ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಹದಿನೆಂಟನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಮುಖ್ಯವಾದಂತಹ ಪದಗಳನ್ನು ಕಲಿಯೋಣ, ಸರಿನಾ? ಈಗ ಇವುಗಳು ಪ್ರೋನೌನ್ಸ್ ಅಂದರೆ ಸರ್ವನಾಮಗಳು. ಇವುಗಳ ಬಗ್ಗೆ ನಿಮಗೆ ಗೊತ್ತಿದೆ ಅಲ್ವಾ? ಸಬ್ಜೆಕ್ಟ್ನ ಜಾಗದಲ್ಲಿ I, we, you, they, he, she, it ಅನ್ನು ಬಳಸುತ್ತೇವೆ. ಅಂದರೆ ಸಬ್ಜೆಕ್ಟ್ನ ಜಾಗದಲ್ಲಿ ಇವುಗಳನ್ನು ನಾವು ಬಳಸುತ್ತೇವೆ. ಅದೇ ಈಗ ಕ್ರಿಯಾಪದದ ಜೊತೆ, ಪ್ರೆಪೊಸಿಷನ್ನ ಜೊತೆ ಅಥವಾ ಅಡ್ವರ್ಬ್ನ ಜೊತೆ ಇವುಗಳನ್ನು ಬಳಸಬೇಕು ಅಂತ ಆದಾಗ ನಾವು ಇವುಗಳನ್ನೇ ಬಳಸುವುದಿಲ್ಲ, ಆದರೆ ಇವುಗಳ ರೂಪವಾದ ಇವುಗಳನ್ನು ಬಳಸುತ್ತೇವೆ. ಐ ಪದದ ರೂಪ ಮೀ, ವಿ ಪದದ ರೂಪ ಅಸ್, you ಪದದ ರೂಪ ಯು, ಇಲ್ಲಿ ಬದಲಾವಣೆ ಇಲ್ಲ. ದೇ ಪದದ ರೂಪ ದೆಮ್, ಹಿ ಪದದ ರೂಪ ಹಿಮ್, she ಪದದ ರೂಪ ಹರ್, ಇಟ್ ಪದದ ರೂಪ ಇಟ್, ಇಲ್ಲಿ ಕೂಡ ಬದಲಾವಣೆ ಇಲ್ಲ. ಆಯ್ತಾ? ಸಬ್ಜೆಕ್ಟ್ನ ಜಾಗದಲ್ಲಿ ನಾವು ಈ ಪದಗಳನ್ನು ಬಳಸುತ್ತೇವೆ. ಪ್ರೆಪೊಸಿಷನ್ನ ಜೊತೆ, ಅಡ್ವರ್ಬ್ನ ಜೊತೆ, ವರ್ಬ್ನ ಜೊತೆ ಇವುಗಳನ್ನು ಬಳಸುತ್ತೇವೆ. ಉದಾಹರಣೆಗಳನ್ನು ಕೊಡ್ತೇನೆ ಈಗ. ನನ್ನಿಂದ, ನನ್ನಿಂದ ಹೇಗೆ ಸಿಗ್ತದೆ ನಮಗೆ? ನಾನು ಪ್ಲಸ್ ಇಂದ. ನಾನು ಅಂತ ಹೇಳಲಿಕ್ಕೆ ಐ ಬಳಸಲಿಕ್ಕೆ ಇಲ್ಲ ಇಲ್ಲಿ. I I ಅಂದರೆ ನಾನು, ಅದನ್ನು ಇಲ್ಲಿ ಬಳಸಬಾರದು. ಯಾಕಂದರೆ ಇಂದ ಅನ್ನುವಂತಹ ಪ್ರೆಪೊಸಿಷನ್ನ ಜೊತೆ ನಾನು ಬಂದಿದೆ, ಅಥವಾ ನಾನು ಇಂದ ಪ್ರಿಪೊಸಿಷನ್ನ ಜೊತೆ ಬಂದಿದೆ. ಹಾಗಾಗಿ ನಾನು ಅಂದರೆ ಐ, ಈ ಪದದ ರೂಪವಾದ ಮೀ ಅನ್ನು ಬಳಸಬೇಕು. ಇಂದ ಅಂದರೆ ಫ್ರಮ್, ನಾನು ಅಂದರೆ ಮೀ, ನನ್ನಿಂದ ಅಂದರೆ ಫ್ರಮ್ ಮೀ.
ಅವಳಿಂದ ಅಂದರೆ ಅವಳು ಪ್ಲಸ್ ಇಂದ. ಅವಳು ಅಂದರೆ ಶಿ, ಆದರೆ ಅದನ್ನು ನಾವು ಇಲ್ಲಿ ಬಳಸಲಿಕ್ಕಿಲ್ಲ. ಶಿ ಪದದ ರೂಪವಾದ ಹರ್ ಅನ್ನು ಬಳಸಬೇಕು. ಯಾಕೆ? ಯಾಕಂದ್ರೆ ಇಲ್ಲಿ ಒಂದು ಪ್ರಿಪೊಸಿಷನ್ ಬಂದಿದೆ, ಫ್ರಮ್, ಇಂದ ಅಂತ. ಅವಳಿಂದ ಅನ್ನುವಂಥದ್ದನ್ನು ಫ್ರಮ್ ಹರ್ ಅಂತ ಹೇಳ್ತೇವೆ. ನಿನಗೆ, ನೀನು ಪ್ಲಸ್ ಗೆ, ನೀನು ಪ್ಲಸ್ ಗೆ, ನಿನಗೆ, ಟು you. You ಅಲ್ಲಿ ಏನೂ ಬದಲಾವಣೆ ಇಲ್ಲ, ಹಾಗಾಗಿ ಅದೇ ರೂಪವನ್ನು ಬಳಸುತ್ತೇವೆ. ನಮಗೆ, ನಾವು ಪ್ಲಸ್ ಗೆ, ನಾವು ಅನ್ನೋದಕ್ಕೆ ವಿ ಇದೆ ಪದ, ಆದರೆ ವಿ ಅನ್ನು ಇಲ್ಲಿ ಬಳಸುವುದಿಲ್ಲ, ಯಾಕಂದ್ರೆ ಇಲ್ಲಿ ಒಂದು ಪ್ರಿಪೊಸಿಷನ್ ಬಂದಿದೆ, ಗೆ. ಗೆ ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ಟು ಅಂತ ಹೇಳ್ತೇವೆ. ನಾವು ಅಂತ ಹೇಳಲಿಕ್ಕೆ ವಿ ಅಂತೇವೆ, ಅದರ ರೂಪವಾದ ಅಸ್ ಅನ್ನು ಬಳಸಿದ್ದೇವೆ. ಇವರಿಗಾಗಿ, ಇವರು ಪ್ಲಸ್ ಗಾಗಿ. ಇವರು ಅಂದರೆ ದೇ, ಆದರೆ ದೇ ಪದದ ರೂಪವಾದ ದೆಮ್ಮನ್ನು ಬಳಸಿದ್ದೇವೆ. ಗಾಗಿ ಅಂದರೆ ಫಾರ್, ಇವರಿಗಾಗಿ ಅಂದರೆ ಫಾರ್ ದೆಮ್. ನಿಮಗಾಗಿ, ನೀವು ಪ್ಲಸ್ ಗಾಗಿ, ನೀವು ಅಂದರೆ ಯು, ಗಾಗಿ ಅಂದರೆ ಫಾರ್, ನಿಮಗಾಗಿ ಅಂದರೆ ಫಾರ್ you. ಅವನಲ್ಲಿ, ಅವನು ಪ್ಲಸ್ ಅಲ್ಲಿ, ಅವನು ಅಂದರೆ ಹಿ, ಈ ಪದದ ರೂಪವಾದ ಹಿಮ್ಮನ್ನು ಇಲ್ಲಿ ಬಳಸುತ್ತೇವೆ. ಅಲ್ಲಿ ಅಂದರೆ ಇನ್, ಅವನಲ್ಲಿ ಅಂದರೆ ಇನ್ ಹಿಮ್. ಅವಳಲ್ಲಿ, ಅವಳು ಪ್ಲಸ್ ಅಲ್ಲಿ, ಅವಳು ಅಂದರೆ ಶಿ, ಈ ಪದದ ರೂಪವಾದ ಹರ್ ಅನ್ನು ಬಳಸುತ್ತೇವೆ. ಅಲ್ಲಿ ಅಂದರೆ ಇನ್, ಅವಳಲ್ಲಿ ಅಂದರೆ ಇನ್ ಹರ್. ನನ್ನ ಮೇಲೆ, ನಾನು ಪ್ಲಸ್ ಮೇಲೆ, ನಾನು ಪದದ ರೂಪ ಮೀ, ಮೇಲೆ ಅಂದರೆ ಆನ್, ನನ್ನ ಮೇಲೆ ಆನ್, ಆನ್ ಮೀ. ಅದರ ಮೇಲೆ, ಅದು ಪ್ಲಸ್ ಮೇಲೆ, ಅದು ಅನ್ನೋದಕ್ಕೆ ಇಟ್ ಅಂತ ಬಳಸಬಹುದು, ದ್ಯಾಟ್ ಅಂತ ಬಳಸಬಹುದು, ಆಯ್ತಾ? ಮೇಲೆ ಅಂತ ಹೇಳಲಿಕ್ಕೆ ಆನ್ ಬಳಸುತ್ತೇವೆ. ಅದರ ಮೇಲೆ ಅಂತ ಹೇಳಲಿಕ್ಕೆ ಆನ್ it ಅಥವಾ ಆನ್ that ಅಂತ ಹೇಳ್ತೇವೆ. ಇಲ್ಲಿ ಏನು ಬದಲಾವಣೆ ಇಲ್ಲ. ನೆಕ್ಸ್ಟ್, ಇದರ ಮೇಲೆ, ಇದು ಪ್ಲಸ್ ಮೇಲೆ, ಆನ್ it ಅಥವಾ ಆನ್ this. It ಅಂದರೆ ಅದು ಅಥವಾ ಇದು, ಎರಡು ಕೂಡ ಆಗ್ತದೆ. ಹಾಗಾಗಿ ಇಲ್ಲಿ ಕೂಡ ಏನು ಬದಲಾವಣೆ ಇಲ್ಲ.
ಸರಿನಾ? ಸೊ ಈ ರೀತಿ ನಾವು ಕ್ರಿಯಾಪದಗಳು ಬಂದಾಗ, ಅಡ್ವರ್ಬ್ಗಳು ಬಂದಾಗ ಅಥವಾ ಪ್ರೆಪೊಸಿಷನ್ಗಳು ಬಂದಾಗ ಅವುಗಳ ಜೊತೆ ಈ ರೂಪಗಳನ್ನು ಬಳಸುತ್ತೇವೆ. ಅರ್ಥ ಆಯ್ತಾ? ನೆಕ್ಸ್ಟ್, ಆಫ್ ಅಂದ್ರೆ ನ, ಳ, ದ, ರ, ಯ, ಅವರ ಇವೆಲ್ಲವೂ ಕನ್ನಡದಲ್ಲಿ. ಉದಾಹರಣೆಗೆ ಮದರ್ ಆಫ್ ಅನಿತಾ ಅಂದರೆ ಅನಿತಾಳ ತಾಯಿ, ಅಥವಾ ಗೌರವ ಕೊಡಬೇಕು ಅಂತಿದ್ರೆ ಅನಿತಾ ಅವರ ತಾಯಿ. ಆಯ್ತಾ? ಅನಿತಾ ರವರ ತಾಯಿ. ಸರಿನಾ? ಸೊ ಅನಿತಾ ರವರ ತಾಯಿ ಅಂತ ಹೇಳಲಿಕ್ಕೆ ಮದರ್ ಆಫ್ ಅನಿತಾ ಅಂತ ಹೇಳ್ತೇವೆ. ಇದು ಹೇಗೆ ಸಿಕ್ತು? ಅವರ ಪದದ ನಂತರ ಇರುವಂಥದ್ದನ್ನು ಮೊದಲು ಅನುವಾದ ಮಾಡಬೇಕು. ಅವರ ಪದದ ನಂತರ ಇರುವಂತಹ ಪದ ತಾಯಿ, ಇದನ್ನು ಮೊದಲು ಅನುವಾದ ಮಾಡಿದಾಗ ಮದರ್ ಅಂತ ಸಿಗ್ತದೆ. ಅವರ ಅಂದ್ರೆ ಆಫ್, ಅವರ ಅಂದ್ರೆ ಆಫ್, ಅನಿತಾ ಅಂದ್ರೆ ಅನಿತಾ, ಮದರ್ ಆಫ್ ಅನಿತಾ ಅಂದ್ರೆ ಅನಿತಾ ರವರ ತಾಯಿ. ಸರಿನಾ? ಇದನ್ನು ಸಾಮಾನ್ಯವಾಗಿ ಈ ರೀತಿ ಹೇಳ್ತೇವೆ, ಅನಿತಾಸ್ ಮದರ್ ಅಂತ. ಅನಿತಾ ಅಂದ್ರೆ ಅನಿತಾ, ಅವರ ಅಂತ ಉಂಟಲ್ಲ, ಇದಕ್ಕೆ ಅಪಾಸ್ಟ್ರಫಿ ಎಸ್ ಅಂತ ಹಾಕ್ತೇವೆ. ಈ ಚಿಹ್ನೆಗೆ ಅಪಾಸ್ಟ್ರಫಿ ಅಂತ ಹೇಳ್ತೇವೆ, ಆಮೇಲೆ ಎಸ್ ಅಂತ ಹೇಳ್ತೇವೆ, ಎಸ್ ಅಂತ ಹಾಕ್ತೇವೆ. ಈ ಅಪಾಸ್ಟ್ರಫಿ ಬೇಕಿರುವಂಥದ್ದು ಬರೆಯುವಾಗ ಮಾತ್ರ, ಮಾತನಾಡುವಾಗ ನಾವು ಅನಿತಾಸ್ ಮದರ್ ಅಂತ ಹೇಳ್ತೇವೆ. ಇಲ್ಲಿ ಅನಿತಾ ಪದ ಮೊದಲು, ಆಮೇಲೆ ಅಪಾಸ್ಟ್ರಫಿ ಎಸ್ ಅಂದರೆ ಅವರ, ಮದರ್ ಅಂದರೆ ತಾಯಿ. ಕನ್ನಡದಲ್ಲಿ ಹೇಗೆ ಬರ್ತದೋ ಹಾಗೆ ಇಂಗ್ಲಿಷಲ್ಲಿ ಬರ್ತದೆ. ಆದರೆ ಈ ರೂಪದಲ್ಲಿ ಉಲ್ಟಾ, ಅವರ ನಂತರದ ಪದ ಮೊದಲು ಬರ್ತದೆ, ಅವರ ಮೊದಲಿನ ಪದ ನಂತರ ಬರ್ತದೆ. ಮಧ್ಯ ಅವರ ಪದಕ್ಕೆ ಇರುವಂತಹ ಆಫ್ ಇರ್ತದೆ. Next, the bike of my friend ಅಂದರೆ ನನ್ನ ಗೆಳೆಯನ ಬೈಕ್. ಆಯ್ತಾ? ಇಲ್ಲಿ ನ ಬಂದಿದೆ, ನ ಬಂದಿದೆ. ಇದನ್ನು ಇಂಗ್ಲಿಷ್ನಲ್ಲಿ ಹೇಳಬೇಕು ಅಂತಾದರೆ ನ ಅಕ್ಷರದ ನಂತರ ಇರುವಂತಹ ಪದವನ್ನು ಮೊದಲು ಹಾಕಬೇಕು. ನ ಅಕ್ಷರದ ನಂತರ ಇರುವಂಥದ್ದು ಬೈಕ್, the bike. ನ ಅಂದರೆ ಆಫ್, ಆಫ್. ನನ್ನ ಗೆಳೆಯ ಅಂದರೆ my friend. The bike of my friend ಅಂದರೆ ನನ್ನ ಗೆಳೆಯನ ಬೈಕ್ ಅಂತ.
ಸರಿನಾ? ಈಗ ಈ ರೂಪದಲ್ಲಿ ಹೇಳಲಿಕ್ಕೆ ಸುಲಭ. ಕನ್ನಡದಲ್ಲಿ ಹೇಗುಂಟೋ ಪದಗಳು ಹಾಗೆಯೇ ಅದನ್ನು ಅನುವಾದ ಮಾಡಿದ್ರಾಯ್ತು. ನನ್ನ ಅಂದರೆ ಮೈ, ಗೆಳೆಯ ಅಂದರೆ ಫ್ರೆಂಡ್, ನ ಅಂತ ಹೇಳಲಿಕ್ಕೆ ಎಸ್ ಬಳಸ್ತೇವೆ, ಬೈಕ್ ಅಂತ ಹೇಳಲಿಕ್ಕೆ ಬೈಕ್ ಅಂತ ಹೇಳ್ತೇವೆ. My friends bike ಅಂದರೆ ನನ್ನ ಗೆಳೆಯನ ಬೈಕ್. ಸರಿನಾ? ಈ ರೀತಿ ಬಳಸುವಾಗ ಈ ದವನ್ನು ಬಳಸುವುದಿಲ್ಲ. ನೋಡಿ, ಇಲ್ಲೊಂದು ದ ಇದೆ ಅಲ್ವಾ, the the. ಈ ದ ಇಲ್ಲಿ ಬರುವುದಿಲ್ಲ ಈ ರೂಪವನ್ನು ಬಳಸುವಾಗ. ಯಾಕಂದ್ರೆ my friends bike ಅಂತ ಹೇಳಿದಾಗ ಗೊತ್ತಾಯ್ತು ಯಾರ ಬೈಕ್ ಅಂತ, ಮತ್ತೆ ಪುನಃ the bike ಬೇಡ. ಆಯ್ತಾ? Next, the dog of Vikram ಅಂದ್ರೆ ವಿಕ್ರಮನ ನಾಯಿ. ನ ಬಂದಿದೆ, ನ. ಇದನ್ನು ಅನುವಾದ ಮಾಡೋದು ಹೇಗೆ? ನ ಅಕ್ಷರದ ನಂತರ ಇರುವಂತಹ ನಾಯಿ ಅನ್ನು ಮೊದಲು ಅನುವಾದ ಮಾಡಬೇಕು, the dog. ಆಮೇಲೆ ನ ಅಂದ್ರೆ ಆಫ್, ಆಫ್ ಹಾಕಬೇಕು. ಆಮೇಲೆ ನ ಅಕ್ಷರದ ಮೊದಲು ಇರುವಂಥದ್ದನ್ನು ಅನುವಾದ ಮಾಡಬೇಕು, Vikram, Vikram, the dog of Vikram. ಆಯ್ತಾ? ಅಥವಾ ಈ ರೀತಿ ಹೇಳಬೇಕು ಅಂತಿದ್ರೆ ಕನ್ನಡದಲ್ಲಿ ಹೇಗುಂಟೋ ಹಾಗೆಯೇ ಅನುವಾದ ಮಾಡುವುದು. ವಿಕ್ರಮ ಅಂದ್ರೆ ವಿಕ್ರಮ್, ನ ಅಂತ ಹೇಳಲಿಕ್ಕೆ ಎಸ್ ಬಳಸುತ್ತೇವೆ, ನಾಯಿ ಅಂತ ಹೇಳಲಿಕ್ಕೆ ಡಾಗ್ ಅಂತ ಹೇಳ್ತೇವೆ. ವಿಕ್ರಮ್ಸ್ ಡಾಗ್ ಅಂದ್ರೆ ವಿಕ್ರಮನ ನಾಯಿ. ಸರಿನಾ? Next, the umbrella of Mary ಅಂದ್ರೆ ಮೇರಿಯ ಛತ್ರಿ. ಯ ಬಂದಿದೆ ಇಲ್ಲಿ, ಯ. ಯ ನಂತರದ ಪದ ಛತ್ರಿ, the umbrella, ಇದನ್ನು ಮೊದಲು ಅನುವಾದ ಮಾಡಬೇಕು. ಯ ಅಂದ್ರೆ ಆಫ್, ಆಫ್ ಹಾಕಿದ್ದೇವೆ. ಆಮೇಲೆ ಯ ಮೊದಲು ಇರುವಂತಹ ಮೇರಿಯನ್ನು ಅನುವಾದ ಮಾಡಬೇಕು, ಮೇರಿ ಅಂತ. The umbrella of Mary ಅಂದ್ರೆ ಮೇರಿಯ ಛತ್ರಿ ಅಂತ. ಈ ರೀತಿ ಹೇಳಬೇಕು ಅಂತಿದ್ರೆ ಕನ್ನಡದಲ್ಲಿ ಇದ್ದ ಹಾಗೆ ಹೇಳುವಂಥದ್ದು. ಮೇರಿ ಅಂದ್ರೆ ಮೇರಿ, ಯ ಅಂತ ಹೇಳಿದ್ರೆ ಎಸ್, ಛತ್ರಿ ಅಂದ್ರೆ ಅಂಬ್ರೆಲ್ಲಾ. ಸರಿನಾ? Next, the dress of Sita, ಸೀತಾಳ ಉಡುಪು. ಳ ಬಂದಿದೆ ಇಲ್ಲಿ, ಳ. ಳ ನಂತರದ ಪದ ಉಡುಪು, the dress. ಳ ಅಂದ್ರೆ ಆಫ್, ಳ ಅಕ್ಷರದ ಮೊದಲು ಇರುವಂಥದ್ದು Sita, Sita, the dress of Sita. ಇಲ್ಲಿ ಸೀತಾಸ್ ಡ್ರೆಸ್, ಸೀತಾ ಅಂದ್ರೆ ಸೀತಾ, ಳ ಅಂದ್ರೆ ಎಸ್, ಉಡುಪು ಅಂದ್ರೆ ಡ್ರೆಸ್. ಆಯ್ತಾ?
Next, the roof of the building ಅಂದ್ರೆ ಕಟ್ಟಡದ ಛಾವಣಿ. ದ ಬಂದಿದೆ ಇಲ್ಲಿ, ದ ಕಟ್ಟಡ ಅಂದ್ರೆ ಬಿಲ್ಡಿಂಗ್, ಛಾವಣಿ ಅಂದ್ರೆ roof. The roof of the building, the roof ಅಂದ್ರೆ ಛಾವಣಿ, ಆಫ್ ಅಂದ್ರೆ the, the building ಅಂದ್ರೆ ಕಟ್ಟಡ. ಈ ರೀತಿ ಹೇಳುವುದಿದ್ರೆ the buildings roof ಅಂತ ಹೇಳಬೇಕು. The building ಅಂದ್ರೆ ಕಟ್ಟಡ, ಎಸ್ ಬಂದಿದೆ ದ ಅಂತ ಹೇಳಲಿಕ್ಕೆ, ರೂಫ್ ಅಂದ್ರೆ ಛಾವಣಿ. The heat of the sun, ಸೂರ್ಯನ ಶಾಖ. ನ ಬಂದಿದೆ ಇಲ್ಲಿ, ನ ನ ಶಾಖಕ್ಕೆ the heat ಅಂತ ಹೇಳ್ತೇವೆ, ಸೂರ್ಯನಿಗೆ ದ ಸನ್ ಅಂತ ಹೇಳ್ತೇವೆ. ಸೂರ್ಯನ ಶಾಖ, the sons heat, ಈ ರೀತಿ ಕೂಡ ಹೇಳ್ತೇವೆ. ಅರ್ಥ ಆಯ್ತಾ? ಸರಿ, ಈಗ ಇಂಗ್ಲಿಷ್ನಲ್ಲಿ ಈ ವಿಷಯದ ಮೇಲೆ ವಾದಗಳು ಇದ್ದಾವೆ. ಒಂದು ವಾದ ಏನು ಹೇಳ್ತದೆ ಅಂದ್ರೆ, ಈ ಳ, ಯ, ನ, ರ, ಅವರ ಎಲ್ಲ ಉಂಟಲ್ವಾ, ಇದರ ಎಡಗಡೆ ಒಂದು ಜೀವ ಇರುವ ವಸ್ತು ಅಂದ್ರೆ ಒಬ್ಬ ಮನುಷ್ಯ, ಒಂದು ಪ್ರಾಣಿ ಅಥವಾ ಒಂದು ಪಕ್ಷಿ ಇದ್ದರೆ ಇದ್ದರೆ ಈ ರೀತಿ ಬಳಸಬಹುದು, ಈ ರೂಪವನ್ನು ಬಳಸಬಹುದು ಅಂತ. ಪುನಃ ಹೇಳ್ತೇನೆ, ಈ ಳ, ಯ, ನ, ರ, ಅವರ, ದ ಉಂಟಲ್ಲ, ಈ ಅಕ್ಷರಗಳ ಮೊದಲು ಮೊದಲು ಅಂದ್ರೆ ಕನ್ನಡದಲ್ಲಿ ಮೊದಲು ಕನ್ನಡದಲ್ಲಿ ಮೊದಲು ಒಂದು ಜೀವ ಇರುವ ವಸ್ತು, ಜೀವ ಇರುವ ವಸ್ತು ಅಂದ್ರೆ ಒಂದೇ ಮನುಷ್ಯ, ಒಂದೇ ಪ್ರಾಣಿ, ಒಂದೇ ಪಕ್ಷಿ ಇದ್ರೆ ಈ ರೂಪವನ್ನು ಬಳಸಬಹುದು ಅಂತ. ಈಗ ಅವರ ಮೊದಲು ಅನಿತಾ ಉಂಟು, ಅನಿತಾ ಹುಡುಗಿಯ ಹೆಸರು, ಜೀವ ಇದೆ, ಸೊ ಈ ರೀತಿ ಹೇಳಬಹುದು. ನ ನ ಪದ್ ನ ಅಕ್ಷರದ ಮೊದಲು ನನ್ನ ಗೆಳೆಯ ಅಂತ ಇದೆ, ನನ್ನ ಗೆಳೆಯ ಜೀವ ಇದೆ, ಮನುಷ್ಯ, ಹಾಗಾಗಿ my friends bike ಅಂತ ಹೇಳಬಹುದು. ವಿಕ್ರಮನ ನ ಹಿಂದ್ಗಡೆ ವಿಕ್ರಮ ಇದೆ, ವಿಕ್ರಮ ಮನುಷ್ಯ, ಹಾಗಾಗಿ ವಿಕ್ರಮ್ಸ್ ಡಾಗ್ ಅಂತ ಹೇಳಬಹುದು. ಮೇರಿಯ ಛತ್ರಿ, ಯನ ಮೊದಲು ಮೇರಿ ಇದೆ, ಹುಡುಗಿ, ಹಾಗಾಗಿ ಈ ರೂಪ ಬಳಸಬಹುದು. ಸೀತಾಳ, ಳ ಮೊದಲು ಸೀತಾ ಇದೆ, ಮನುಷ್ಯ, ಹಾಗಾಗಿ ಸೀತಾಸ್ ಡ್ರೆಸ್ ಅಂತ ಹೇಳಬಹುದು.
ಆದರೆ ಇಲ್ಲಿ ದ ಅಕ್ಷರದ ಮೊದಲು ಕಟ್ಟಡ ಬಂದಿದೆ. ಕಟ್ಟಡಕ್ಕೆ ಜೀವ ಇಲ್ಲ, ಹಾಗಾಗಿ ಈ ರೀತಿ ಹೇಳಲಿಕ್ಕೆ ಇಲ್ಲ, ಈ ರೀತಿ ಹೇಳಬೇಕು. ಕಟ್ಟಡದ ಛಾವಣಿ ಅಂತ ಹೇಳಬೇಕು ಅಂತಾದರೆ the roof of the building ಅಂತ ಹೇಳಬೇಕು, the buildings roof ಅಂತ ಹೇಳಬಾರ್ದು. ಸೂರ್ಯನ ಶಾಖ, ನ ನ ಅಕ್ಷರದ ಮೊದಲು ಸೂರ್ಯ ಇದೆ, ಜೀವ ಇಲ್ಲದೆ ಇರುವಂತಹ ವಸ್ತು. ಹಾಗಾಗಿ ಸೂರ್ಯನ ಶಾಖ ಅಂತ ಹೇಳಬೇಕು ಅಂತಾದರೆ the heat of the sun ಅಂತ ಹೇಳಬೇಕೇ ಹೊರತು the sons heat ಅಂತ ಹೇಳಬಾರದು. ಇದು ಒಂದು ವಾದ. ಇನ್ನೊಂದು ವಾದ ಏನು ಹೇಳ್ತದೆ ಅಂದರೆ, ಏನೇ ಇದ್ರೂ ಕೂಡ ಈ ರೂಪಗಳನ್ನು ಬಳಸಬಹುದು ಅಂತ. ಅಂದರೆ ದ, ನ, ಳ, ಯ, ರ ಅವರ ಮೊದಲು ಏನೇ ಬರಲಿ ಈ ರೂಪವನ್ನು ಬಳಸಬಹುದು ಅಂತ ಹೇಳ್ತದೆ. ಸರಿನಾ? ಸೊ ನೀವು ಯಾವುದನ್ನು, ಯಾವ ವಾದವನ್ನು ಬಳಸುತ್ತೀರಿ, ಯಾವ ವಾದದ ಪ್ರಕಾರ ವಾಕ್ಯಗಳನ್ನು ರಚಿಸುತ್ತೀರಿ ನಿಮಗೆ ಬಿಟ್ಟಿದ್ದು. ನಾನೇನು ಮಾಡ್ತೇನೆ, ಈ ರೀತಿ ಹೇಳುವುದಿದ್ರೆ ಈ ರೂಪಗಳನ್ನೇ ಬಳಸ್ತೇನೆ ಹೊರತು ಇದನ್ನಲ್ಲ. ಸರಿನಾ? ಇದು ನಾನು ಮಾಡುವಂಥದ್ದು, ನೀವೇನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ಅರ್ಥ ಆಯ್ತಾ? ನೆಕ್ಸ್ಟ್ ಈಗ ಪ್ಲೂರಲ್ ನೌನ್ಗಳ ಜೊತೆ ಅಪಾಸ್ಟ್ರಫಿಯನ್ನು ಹೇಗೆ ಬಳಸುವುದು ಅದನ್ನು ಕಲಿಯೋಣ. The money of my parents, the money of my parents ಅಂದರೆ ನನ್ನ ಹೆತ್ತವರ ಹಣ ಅಂತ. ಪೇರೆಂಟ್ ಅಂದರೆ ಏಕವಚನ, ಸಿಂಗ್ಯುಲರ್, ಒಂದೇ ತಂದೆ ಒಂದೇ ತಾಯಿ. ಪೇರೆಂಟ್ಸ್ ಅಂದರೆ ಹೆತ್ತವರು, ತಂದೆ ತಾಯಿ ಇಬ್ಬರು, ಬಹುವಚನ. ಸರಿನಾ? ಈಗ ನನ್ನ ಹೆತ್ತವರ ಹಣ ಅಂತ ಹೇಳಬೇಕು ಅಂತಾದರೆ my parents ಮನಿ ಅಂತ ಹೇಳಬೇಕು. ಆಯ್ತಾ? ಇಲ್ಲಿ ಯಾವಾಗ ಒಂದು ಬಹುವಚನದ ನಾಮಪದ ಎಸ್ ಅಕ್ಷರದಿಂದ ಕೊನೆಗೊಳ್ತದೋ ಆವಾಗ ಪುನಃ ಎಸ್ ಅನ್ನು ಸೇರಿಸಬಾರದು. ಆಯ್ತಾ? ಪೇರೆಂಟ್ಸ್ ಆದಮೇಲೆ ಅಪಾಸ್ಟ್ರಫಿ ಹಾಕಬೇಕು ಅಷ್ಟೇ, ಪೇರೆಂಟ್ಸಸ್ ಮಾಡಬಾರ್ದು, ಇನ್ನೊಂದು ಎಸ್ ಅನ್ನು ಹಾಕಬಾರ್ದು. ಯಾಕೆ ಹಾಕಬಾರ್ದು? ಯಾಕಂದರೆ ಒಂದು ಎಸ್ ಅಲ್ಲಿ ಈ ಬಹುವಚನದ ನಾಮಪದ ಕೊನೆಗೊಂಡಿದೆ, ಅದಕ್ಕೆ.
ಸರಿನಾ? My parents ಅಂದರೆ ನನ್ನ ಹೆತ್ತವರ, ಮನಿ ಅಂದರೆ ಹಣ. ಇಲ್ಲಿ ಪುನಃ ದ ಬರುವುದಿಲ್ಲ, ಯಾಕಂದರೆ ಗೊತ್ತಾಯಿತು ನನ್ನ ಹೆತ್ತವರ ಹಣ ಅಂತ. ಸರಿನಾ? Next, the house of his grandparents ಅಂದರೆ ಅವನ ಅಜ್ಜ ಅಜ್ಜಿಯ ಮನೆ ಅಂತ. ಗ್ರ್ಯಾಂಡ್ ಪೇರೆಂಟ್ ಅಂದರೆ ಒಂದೇ ಅಜ್ಜ ಒಂದೇ ಅಜ್ಜಿ, ಏಕವಚನ. ಗ್ರ್ಯಾಂಡ್ ಪೇರೆಂಟ್ಸ್ ಅಂದರೆ ಅಜ್ಜ ಅಜ್ಜಿ, ಬಹುವಚನ. ಗ್ರ್ಯಾಂಡ್ ಪೇರೆಂಟ್ಸ್ ಎಸ್ ಅಕ್ಷರದಿಂದ ಕೊನೆಗೊಂಡಿದೆ. ಹಾಗಾಗಿ ಇದನ್ನು ನಾವು ಇಂಗ್ಲಿಷ್ನಲ್ಲಿ his grand parents house ಅಂತ ಹೇಳ್ತೇವೆ. ಗ್ರ್ಯಾಂಡ್ ಪೇರೆಂಟ್ಸ್ ಆದಮೇಲೆ ಅಪಾಸ್ಟ್ರಫಿ ಹಾಕ್ತೇವೆ, ಇನ್ನೊಂದು ಎಸ್ ಸೇರಿಸುವುದಿಲ್ಲ. ಗ್ರ್ಯಾಂಡ್ ಪೇರೆಂಟ್ಸಸ್ ಹೌಸ್ ಅಂತ ಹೇಳುವುದಿಲ್ಲ, ಹೇಳಬಾರದು, ಹೇಳಿದರೆ ತಪ್ಪು. ಸರಿನಾ? ಇದು ಬಹುವಚನದ ನಾಮಪದ, ಇದು ಎಸ್ ಅಕ್ಷರದಿಂದ ಕೊನೆಗೊಂಡಿದೆ, ಹಾಗಾಗಿ ಇನ್ನೊಂದು ಎಸ್ ಅನ್ನು ಸೇರಿಸಲಿಕ್ಕೆ ಇಲ್ಲ. ಆಯ್ತಾ? Next, the toys of my children ಅಂದರೆ ನನ್ನ ಮಕ್ಕಳ ಆಟಿಕೆಗಳು. My children's toys. Child ಅಂದರೆ ಮಗು, ಚಿಲ್ಡ್ರನ್ ಅಂದರೆ ಮಕ್ಕಳು, ಚಿಲ್ಡ್ರನ್ ಬಹುವಚನ. ಇಲ್ಲಿ ಈ ಬಹುವಚನದ ನಾಮಪದ ಎನ್ ಅಕ್ಷರದಿಂದ ಕೊನೆಗೊಂಡಿದೆ, ಎಸ್ ಅಲ್ಲ. ಹೀಗಿದ್ದಾಗ ನಾವು ಅಪಾಸ್ಟ್ರಫಿ ಹಾಕಿ ಎಸ್ ಅನ್ನು ಸೇರಿಸುತ್ತೇವೆ. ಮೈ ಚಿಲ್ಡ್ರನ್ಸ್ ಟಾಯ್ಸ್ ಅಂತ ಹೇಳ್ತೇವೆ, ಆಯ್ತಾ? ಅಂತ ಹೇಳ್ತೇವೆ. ಎಸ್ ಯಾಕೆ ಸೇರಿಸಿದ್ವಿ? ಯಾಕಂದ್ರೆ ಇಲ್ಲಿ ಎಸ್ ಇಲ್ಲ, ಅದಕ್ಕೆ ಎನ್ ಅಕ್ಷರದಿಂದ ಕೊನೆಗೊಂಡಿದೆ, ಅದಕ್ಕೆ. ಸರಿನಾ? ಅಪಾಸ್ಟ್ರಫಿ ಹಾಕಿ ಮುಗಿಸುತ್ತೇವೆ, ಅಪಾಸ್ಟ್ರಫಿ ಹಾಕಿ ಮುಗಿಸುತ್ತೇವೆ. ಇಲ್ಲಿ ಅಪಾಸ್ಟ್ರಫಿ ಹಾಕಿ ಎಸ್ ಹಾಕುತ್ತೇವೆ. ಆಯ್ತಾ? ಸೊ ಇದು ನೆನಪಿನಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್, ಅಕ್ರಾಸ್ ಅಂದರೆ ಆ ಕಡೆ ಅಥವಾ ಆ ಬದಿ ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಥವಾ ದಾದ್ಯಂತ ಅಂತ. ಸೊ ಈ ಎಲ್ಲ ಅರ್ಥಗಳಲ್ಲಿ ಅಕ್ರಾಸ್ ಅನ್ನು ಬಳಸುತ್ತೇವೆ. ಉದಾಹರಣೆಗೆ, I swam across the river ಅಂದರೆ ನಾನು ನದಿಯ ಈ ಕಡೆಯಿಂದ ಆ ಕಡೆಗೆ ಈಜಿದೆ ಅಂತ.
ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಂತ ಹೇಳಲಿಕ್ಕೆ ಅಕ್ರಾಸ್ ಅಂತ ಬಳಸ್ತೇವೆ. ನದಿಯ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅನ್ನುವ ಅರ್ಥ ಇಲ್ಲಿ ಸಿಗ್ತದೆ. ಸರಿನಾ? Next, he lives across the street ಅಂದ್ರೆ ಅವನು ರಸ್ತೆಯ ಆ ಕಡೆ ವಾಸಿಸುತ್ತಾನೆ. ಆ ಕಡೆ ಅಂದ್ರೆ ಆ ಬದಿ ಅಂದ್ರೆ ಅಕ್ರಾಸ್. ಈ ರೀತಿ ಯಾವಾಗ ಹೇಳ್ಬೋದು ಅಂದ್ರೆ ನಾವು ರಸ್ತೆಯ ಈ ಕಡೆ ಇದ್ದಾಗ. ಯಾರೋ ಒಬ್ರು ಬಂದು ನಿಮ್ಮ ಹತ್ರ ಕೇಳ್ತಾರೆ, ಈ ಮನುಷ್ಯ ಎಲ್ಲಿ ವಾಸಿಸುತ್ತಾರೆ ಅಂತ. ಆವಾಗ ನೀವು ಹೇಳ್ತೀರಿ ಅವನು ರಸ್ತೆಯ ಆ ಕಡೆ ವಾಸಿಸುತ್ತಾನೆ ಅಂತ. ಸರಿನಾ? ಆ ಕಡೆ ಅಂಗಡಿ ಇದೆ, ಆ ಕಡೆ ಮರ ಇದೆ, ರಸ್ತೆಯ ಆ ಕಡೆ ಮನೆಗಳು ಇದ್ದಾವೆ, ಈ ರೀತಿ. ಆಯ್ತಾ? Next, they went on a journey across India. ಅವರು ಭಾರತದಾದ್ಯಂತ ಪ್ರಯಾಣ ಬೆಳೆಸಿದರು. ಪ್ರಯಾಣ ಬೆಳೆಸುವಂಥದ್ದು ಅಂದ್ರೆ ಪ್ರಯಾಣಿಸುವುದು ಅಂತ ಅರ್ಥ. ದಾದ್ಯಂತ ಅಂದ್ರೆ ಅಕ್ರಾಸ್, ಭಾರತದಾದ್ಯಂತ ಅಂದ್ರೆ ಅಕ್ರಾಸ್ ಇಂಡಿಯಾ. ಸರಿನಾ? ಸೊ ಈ ಎಲ್ಲ ಅರ್ಥಗಳಲ್ಲಿಯೂ ನಾವು ಅಕ್ರಾಸ್ ಅನ್ನು ಬಳಸುತ್ತೇವೆ. ನೆಕ್ಸ್ಟ್, ಅಬೌಟ್ ಅಂದ್ರೆ ಬಗ್ಗೆ. ಅಬೌಟ್ ಮೀ ಅಂದ್ರೆ ನನ್ನ ಬಗ್ಗೆ. ಅಬೌಟ್ ಅಂದ್ರೆ ಬಗ್ಗೆ, ಮೀ ಅಂದ್ರೆ ನನ್ನ. ಅಬೌಟ್ the matter ಅಂದ್ರೆ ವಿಷಯದ ಬಗ್ಗೆ. ಅಬೌಟ್ ಅಂದ್ರೆ ಬಗ್ಗೆ, ಮ್ಯಾಟರ್ ಅಂದ್ರೆ ವಿಷಯ. ಅಬೌಟ್ ಹರ್ ಅಂದ್ರೆ ಅವಳ ಬಗ್ಗೆ. ಅಬೌಟ್ ಅಂದ್ರೆ ಬಗ್ಗೆ, ಹರ್ ಅಂದ್ರೆ ಅವಳ. ಅಬೌಟ್ that ಬಾಯ್ ಅಂದ್ರೆ ಆ ಹುಡುಗನ ಬಗ್ಗೆ. ಅಬೌಟ್ ಅಂದ್ರೆ ಬಗ್ಗೆ, ದ್ಯಾಟ್ ಅಂದ್ರೆ ಆ, ಬಾಯ್ ಅಂದ್ರೆ ಹುಡುಗ. ಅಬೌಟ್ his sister ಅಂದ್ರೆ ಅವನ ಸಹೋದರಿಯ ಬಗ್ಗೆ. ಹಿಸ್ ಅಂದ್ರೆ ಅವನ, ಸಿಸ್ಟರ್ ಅಂದ್ರೆ ಸಹೋದರಿ, ಬಗ್ಗೆ ಅಂದ್ರೆ ಅಬೌಟ್. ಇಲ್ಲಿ ಬಗ್ಗೆ ಅಂದ ತಕ್ಷಣ ಬರೀ ಅಬೌಟ್ ಅಲ್ಲ, ಯ ಬಗ್ಗೆ ಅಂತ ಆಗ್ತದೆ, ಇಲ್ಲಿ ನ ಬಗ್ಗೆ ಅಂತ ಆಗ್ತದೆ, ಇಲ್ಲಿ ಳ ಬಗ್ಗೆ ಅಂತ ಆಗ್ತದೆ, ಇಲ್ಲಿ ದ ಬಗ್ಗೆ ಅಂತ ಆಗ್ತದೆ. ಸರಿನಾ? ನೆಕ್ಸ್ಟ್, ವಿದೌಟ್ ಅಂದ್ರೆ ಇಲ್ಲದೆ. ವಿದೌಟ್ you ಅಂದ್ರೆ ನೀನಿಲ್ಲದೆ, ನೀನು ಇಲ್ಲದೆ. ವಿದೌಟ್ ಅಂದ್ರೆ ಇಲ್ಲದೆ, ಯು ಅಂದ್ರೆ ನೀನು.
ವಿದೌಟ್ ಅನಿಲ್ ಅಂದರೆ ಅನಿಲ್ ಇಲ್ಲದೆ. ಅನಿಲ್ ಅಂದರೆ ಅನಿಲ್, ವಿದೌಟ್ ಅಂದರೆ ಇಲ್ಲದೆ. ವಿದೌಟ್ his father ಅಂದರೆ ತನ್ನ ತಂದೆ ಇಲ್ಲದೆ. ತನ್ನ ಅಂದರೆ ಹಿಸ್, ತಂದೆ ಅಂದರೆ ಫಾದರ್, ಇಲ್ಲದೆ ಅಂದರೆ ವಿದೌಟ್. ವಿದೌಟ್ this car ಅಂದರೆ ಈ ಕಾರು ಇಲ್ಲದೆ. ದಿಸ್ ಅಂದರೆ ಈ, ಕಾರು ಅಂದರೆ ಕಾರ್, ಇಲ್ಲದೆ ಅಂದರೆ ವಿದೌಟ್. ವಿದೌಟ್ ದೆಮ್ ಅಂದರೆ ಅವರಿಲ್ಲದೆ. ಅವರು ಅಂದರೆ ದೆಮ್, ಇಲ್ಲದೆ ಅಂದರೆ ವಿದೌಟ್. ಸರಿನಾ? ಸರಿ. ಸೊ ಇವಿಷ್ಟು ಮುಖ್ಯವಾಗಿ ನಾವು ಬಳಸುವಂಥದ್ದು. ಅರ್ಥ ಆಯ್ತಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.